ಲೇ ಲೇ ಹರೀಶ್ಕ, ಹರೀಶ್ಕ, ಎದ್ದೇಳಲೇ. ನಮ್ಮಪ್ಪನ ತಿಳಿದ್ರೆ ಸುಮ್ಮನೆ ಬಿಡ್ತಾನೆ ನನ್ನನ್ನು? ಸಾಯ್ಸಾಕ್ಬಿಡ್ತಾನಲೇ, ಎದ್ದೇಳಲೇ. ಸತ್ಗಿ ಹೋದ್ನ ಹೆಂಗೆ ಇವನು? ಹರೀಶ, ಲೇ ಹರೀಶ, ಅಯ್ಯ ನಿನ್ನ ಎದುರು ಬಿದ್ದೋಗ ಹೋಗಿ ಎಂತ ಕೆಲಸ ಮಾಡಿಬಿಟ್ಟೆ. ನಾನು ಮಾತ್ರ ಇಲ್ಲಿರಲ್ಲಮ್ಮ, ಊರು ಬಿಟ್ಟು ಹೊರ್ಟೋಗ್ಬಿಡ್ತೀನಿ. ಒಯ್ದಾಕ್ಬಿಡ್ತಾನೆ ನಮ್ಮಪ್ಪ ನನ್ನ. ದೇವ್ರೆ ದೇವ್ರೆ, ಅವ್ನು ಬದುಕಂಗೆ ಮಾಡಪ್ಪ. ನಾನು ಇನ್ನೊಂದ್ಸತಿ ಯಾರನ್ನೂ ಕರ್ಕೊಂಬರಲ್ಲ, ಅವನ್ನ ಬದುಕಂಗೆ ಮಾಡಪ್ಪ. ದೇವ್ರೆ ದೇವ್ರೆ, ನೀನೇ ಕಾಪಾಡ್ಬೇಕಪ್ಪ. ಇನ್ನೊಂದ್ಸತಿ ಯಾರನ್ನೂ ಕರ್ಕೊಂಬರಲ್ಲ ನಾನು, ನಂದು ತಪ್ಪಾಗೋಯ್ತು.
ನಾವು ಅಣ್ಣ.
ಅಯ್ಯೋ ನೀನು ಬಾಯ್ಕೊಂಬಣ್ಣಾಕ ಎಂತ ಕೆಲಸ ಮಾಡ್ಬಿಟ್ಟಲ್ಲ, ಸತ್ತೋಗಿದ್ಯಾ ಅಂತ ಅನ್ಕೊಂಡಿದ್ನಲ್ಲ ನಾನು.
ನಾವು ಅದೆಲ್ಲ ಸರಿ, ಇದ್ಯಾಕ ಈ ಕತ್ಲು ಮನೆಗೆ ತಂದಾಕಿದ್ಯಾ ನನ್ನನ್ನು?
ಕತ್ಲು ಮನೆ? ಕತ್ಲು ಮನೆಗಿಲ್ಲಲೇ, ದೇವಸ್ಥಾನದಾಗಿದ್ದೀರೇ.
ನಾವು ಪ್ರೀತ ಕತ್ಲ ನಾವು ಬೆಳಕ ಕರ್ಕೊಂಡೋಗ ನನ್ನನ್ನು.
ಲೇ ನಾವು ಬೆಳಕಾಗೆ ಇರೋದ್ಲೇ. ಅವಾಗ ನೀನು ದೇವಸ್ಥಾನದಾಗಿದ್ದಲ್ಲ, ಅಲ್ಲೇ ಇದೆಯಾ? ಹ್ಞೂ, ದೇವ್ರ ಮೇಲೆ ಅದನ್ನ ಕಿತ್ಕೊಳಕ್ ಹೋದೆ, ದುಃಖನ ಬಿದ್ದೋಗ್ಬಿಟ್ಟೆ.
ನಾವು ಕತ್ಲಂದ್ರೆ ಕತ್ಲಣ್ಣ, ಏನು ಕಾಣಿಸ್ತಾ ಇಲ್ಲ ನನಗ. ನಾನು ಎತ್ತಣ್ಣ ನಾವು.
ಎದ್ದೇಳಲೆ ಎದ್ದೇಳ.
ಅಣ್ಣ ನಾವು ಅಣ್ಣ, ಎಲ್ಲಿದ್ಯಣ್ಣ ನೀನು?
ಏ ಇಲ್ಲೇ ಇದ್ದೀನಿ ನೋಡ. ಯಾಕ ಕುಡ್ದ್ಕೊಂಡು ಗಿಟ್ಕೊಂಡು ಬಂದ್ಬಿಟ್ಟೆ ಹೆಂಗೆ?
ನಾವು ಇದ್ಯಾಕ ದೇವಸ್ಥಾನ ಕರ್ಕೊಂಬತ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟ ತಗೊಂಬಂದ್ಬಿಟ್ಟಿಲ್ಲ, ಕತ್ಲು ಮನೆ ಕೂಡಾಕಿದ್ಯಾ ನನ್ನನ್ನು?
ಲೇ ಏನು ಹೇಳ್ತಾ ಇದೀಯ ನೀನು?
ಕತ್ಲಂದ್ರೆ ಕತ್ಲು, ಏನು ಕಾಣಿಸ್ತಾ ಇಲ್ಲ ನಂಕ. ಲೈಟನ್ ಹಾಕು, ಇಲ್ಲ ಬೆಳಕಕ್ಕನೆ ಕರ್ಕೊಂಡೋಗುವ.
ಲೇ ನಾವು ಬೆಳಕಾಗೆ ಇದ್ದಿರ್ಲೇ, ಯಾಕ ಹಿಂಗೆ ಮಾತಾಡ್ತಾ ಇದೀಯ ನೀನು?
ಬೆಳಕಾಗಿದ್ರೆ ಹಂಗಾದ್ರೆ ನನ್ನ ಕಣ್ಣಿಗೆ ಏನಾದ್ವಣ್ಣ? ಕಣ್ಣಿಗೆ ಕಾಣಿಸ್ತಾ ಇಲ್ಲ ಹಂಗಾದ್ರೆ ಕತ್ಲು ಕತ್ಲು.
ಅಯ್ಯೋ ಇವನ್ಕ ಕಣ್ಣಿಗೆ ಕಾಣಿಸ್ತಿದ್ದಂಗೆ ಹೇಳ್ತಿದ್ದಲ್ಲೇ.
ನಾವು ಅಣ್ಣ ಅಣ್ಣ.
ಇಲ್ಲೇ ಇದ್ದೀನಿ ಹೇಳ.
ನಾವು ನಡಿ, ಮನ್ಕೋಗ ನಡಿ, ಬೆಳಕು ಅಲ್ಲಿರ್ತದೆ, ಇಲ್ಲೇನೋ ಕತ್ಲು.
ಲೇ ನಿಂಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ಸ್ತದ್ಲೇ.
ನಾವು ನಂಗೆ ಕಣ ಕಣ್ಣಿಗೆ ಕಾಣಿಸ್ತಿರತ್ತವೆ, ನಾನು ಆರೋಗ್ಯವಾಗೇ ಇದ್ದೀನಣ್ಣ, ನನಗೇನು ಕಾಯಿಲೆ ಇಲ್ಲ.
ಒಟ್ನಾಗೆ ನೀನು ಕಿತ್ತೋದು ನನ್ನ ಮಗನ ಸಹವಾಸ ಮಾಡಿ ನಾನು ಊರು ಬಿಟ್ಟು ಹೋಗೋಂಥ ಪರಿಸ್ಥಿತಿ ತಂದಿಕ್ಕಿದೆ ನಂಗೆ. ಇನ್ನು ಊರು ಬಿಟ್ಟು ಹೋಗ್ಬೇಕು ನಾನು ಎತ್ತನ ದೂರ, ಇಲ್ಲಾಂದ್ರೆ ನಮ್ಮ ಅಪ್ಪನ ಸುಮ್ಮನೆ ಬಿಡ್ತಾನೆ ನನ್ನನ್ನು.
ನಾವು ನೀನ ಕಣ ಊರು ಬಿಟ್ಟು ಹೋಗೋದಾ? ನೀನು ಇನ್ನೂ ಏನೇನು ಕೆಲ್ಸಕ್ಕೆ ಮಾಡಬೇಕು? ನಡಿ ನಡಿ, ಮನೆ ಕರ್ಕೊಂಡು ನಡಿ ಹೋಗೋಣ. ಎಲ್ಲ ಇಲ್ಲಿ ಕತ್ಲು ಮನೆಗೆ ತಂದು ಬಿಸಾಕ್ಬಿಟ್ಟು ಏನೇನು ಹೇಳ್ತಾನೆ ನೋಡಿ ಹೆಣ್ಣು. ನಡಿಯಣ್ಣ ನಾವು.
ಬಾರ ಮನೆಗೆ ಕರ್ಕೊಂಡು ಹೋಗ್ತೀನಿ ನಿನ್ನ, ಮನೆಗೆ ಬಿಟ್ಬಿಟ್ಟು ನಾನು ಊರು ಬಿಟ್ಟು ಹೋಗ್ತೀನಿ.
ನಾವು ನೀನ್ಯಾಕೆ ಊರು ಬಿಟ್ಟು ಹೋಗೋದಾ? ನಡಿಯೋಣ ನೀನು, ನೀನೇನು ತಪ್ಪು ಮಾಡಿದ್ದೆ? ನಡಿಯೋಣ.
ಹಾಂ ಏನು ತಪ್ಪು ಮಾಡಿದ್ದೀನಿ ಅಂತ ತಿಳಿತದ ಬಾ. ಇಟ್ಕೊಂಡಿದ್ಯೇನ ಕೈಯೇ?
ಓ ನಡಿಯೋಣ ನಾವು. ಈ ಕತ್ಲು ಮನೆಗಿಂದ ಆಚೆಗೆ ಹೋದ್ರೆ ಎಲ್ಲ ಕಾಣಿಸ್ತದ, ನಡಿ.
ಹ್ಞೂ ಕಾಣಿಸ್ತದ ಕಾಣಿಸ್ತದ ನಿಂಕ. ಬರ್ತಾ ಇದೆಯೇನಾ?
ಹ್ಞೂ ಬರ್ತಾ ಇದೀನಿ, ನಡಿಯೋಣ ನಾವು.
ಅಯ್ಯೋ, ಇದೇನಿದು? ಏನು ಕಾಣಿಸ್ತಾ ಇಲ್ಲ ನಿಂಕ?
ಲೇ ಲೇ, ಎತ್ತೋತಾ ಇದೆಯಾ?
ಅಣ್ಣ, ಎಲ್ಲಿದ್ಯಣ್ಣ?
ಲೇ, ಹಿಂದಕ್ಕೆ ಯಾಕೆ ಓದ್ತಾ ಇದೆಯಾ?
ಏ, ಏನು ಕಾಣಿಸ್ತಾ ಇಲ್ಲಣ್ಣ. ಎಷ್ಟು ಬಿರಿ ನಾವು ಹೊತ್ತು ಮುಳುಗೋಗದೆ.
ಲೇ, ಬೆಳಗ್ಗೆ ಅದು ನಿಂಗೆ ಕಣ್ಣುಗಳು ಕಾಣಿಸ್ತಾ ಇಲ್ವಾ? ಹ್ಞೂ, ಕಣ್ಣುಗಳು ಕಾಣಿಸ್ತಾ ಇಲ್ಲ ನಿಂಗೆ, ಕಣ್ಣುಗಳು ಹೊಲ್ಟೋಗವೆ.
ಏನಣ್ಣ ಹಿಂಗೆ ಹೇಳ್ತಾ ಇದೆಯಾ? ನಾವು ತಮಾಷೆಗೂ ಇಂಥ ಮಾತು ಮಾತಾಡಬೇಡ ನೀನು.
ಇಲ್ಲ ಲೇ, ಕಣ್ಣುಗಳು ಕಾಣಿಸ್ತಾ ಇಲ್ಲ ನಿಂಗೆ ಲೇ, ಕಣ್ಣುಗಳು ಹೊಲ್ಟೋಗವೆ. ಹೇಳ್ದ ಮತ್ತೆ ಕೇಳ್ಬೇಕು ತಾನೆ? ಹಾಂ, ದೇವ್ರ ಮೇಲೆ ಕಾಲಿಕ್ಕೆ ಅದೇನೋ ಎತ್ಕೊಳಕ್ಕೆ ಹೋಗಿದ್ಯಾ? ದೇವ್ರು ಸುಮ್ಮನೆ ಬಿಡ್ತಾನೆ ನಿನ್ನ?
ಹಂಗಾದ್ರೆ ನಂಗೆ ಕಣ್ಣುಗಳು ಕಾಣಿಸಲ್ಲ ನೀನ?
ಇಲ್ಲ, ಕಾಣಿಸಲ್ಲ ಕಣ್ಣುಗಳು. ಬಾ, ಮನೆ ಕರ್ಕೊಂಡು ಹೋಗ್ತೀನಿ ಬಾ. ನಮ್ಮ ಅಪ್ಪನ ಕೈಗೆ ಏಟಿಗೆ ತಪ್ಪಿದ್ದಲ್ಲ ನಂಕ. ಎಂಥ ಕೆಲಸ ಆಯ್ತು ನೋಡು.
ಅಣ್ಣ, ನಂಗೆ ಕಣ್ಣುಗಳು ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ ಲೇ. ಮೋ ಶಾಂತಮ್ಮ, ಶಾಂತಮ್ಮ,
ಏನಪ್ಪ ಚಿಕ್ಕೋನೆ?
ಬಾಮ್ಮ ಇಲ್ಲೇ.
ಅಣ್ಣ, ನಮ್ಮ ಅಮ್ಮನ ಎಲ್ಲವಳೆ?
ಇಲ್ಲೇ ಅವಳು, ಇಲ್ಲೇ ಅವಳೆ.
ಅದಕ್ಕೆ ಹರೀಶ, ಲೇ, ಅದಕ್ಕ ನಮ್ಮ ಅಮ್ಮನ ಎಲ್ಲವಳೆ ಅಂತ ಇದೆಯಾ? ಅದೇನು ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಿಂಕ? ಇಲ್ಲಿ ನಿಂತಿರೋದ? ಈ ಎಲ್ಲಿದ್ಯಮ್ಮ? ಇಲ್ಲ ಇದ್ದೀನೋ. ಅದ್ಯಾಕೋ ಎಲ್ಲಿದ್ದೀ ಎಲ್ಲಿದ್ದೀ ಅಂತೀಯಾ? ಇಲ್ಲೇ ಇದ್ದೀನಿ ನೋಡು. ಅಮ್ಮ, ಅಮ್ಮ, ಅದ್ಯಾಕ? ಹಾಂ ಅಮ್ಮ, ಏನು ಎಲ್ಲ ಕತ್ಲು ಕತ್ಲಮ್ಮ, ಲೈಟನ ಹಾಕಮ್ಮ. ಏನು ಹೇಳ್ತಾನೆ ಚಿಕ್ಕೋನೆ ಇವನು?
ಹಾಂ, ಅವನ?
ಹ್ಞೂ, ಏನು ಹೇಳ್ತಾ ಇರೋದು ಇವನ? ಮಾವ, ನಾನೇನು ಹೇಳಿದ್ದೀನಿ? ಕತ್ಲು ಕತ್ಲು ಲೈಟ್ ಹಾಕು ಅಂತ ಹೇಳ್ತಾ ಇರೋದು. ಲೇ, ಮನೆ ಒಳಗಿಲ್ಲ ಈಚೆಗೆ ಇರೋದು, ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಯಾಕ ಹಂಗಾದ್ರೆ ನಂಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಏನು ನಿನ್ಗೆ ಕಣ್ಣಿಗೆ ಕಾಣಿಸಲ್ಲ? ಚೆನ್ನಾಗೇ ಇದ್ದಲ್ಲ ಚಿಕ್ಕನೆ, ಏನು ಹೇಳ್ತಾವ ನೀವ್ನ? ಮೋ ಅಮ್ಮ, ಎಲ್ಲಿದ್ಯಮ್ಮ? ಇಲ್ಲ ಇದ್ದೀನೋ. ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯ ಹರೀಶ? ಅಮ್ಮ, ನಿಮ್ಗೆಲ್ಲ ಬೆಳಕು ಕಾಣಿಸೋದೇನು? ನಂಗೆ ಕಾಣಿಸ್ತಿತ್ತೇನೋ? ಯಾಕೆಲ್ಲ ಕತ್ಲದೆ? ಕಣ್ಣಿಗೆ ಕಾಣಿಸ್ತಾ ಇಲ್ಲ ನನಗ? ಇಲ್ಲಮ್ಮ, ಕಾಣಿಸ್ತಾ ಇಲ್ಲ, ಎಲ್ಲ ಕತ್ಲು ಕತ್ಲು. ಹ್ಞೂ, ಇವಾಗ ತಿಳಿತಾ ಇದೆ, ಇವಾಗ ತಿಳಿತಾ ಇದೆ ನಮ್ಮ ಅಮ್ಮನು ಅಂತ. ಹ್ಞೂ, ಅಲ್ಲ, ಆವಾಗೇ ಚೆನ್ನಾಗಿದ್ದೆ, ಇವಾಗ ಇದಕ್ಕಿದ್ದಂಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂದರೆ ಅದಕ್ಕೇನು ಅರ್ಥ? ಏನಾಯ್ತು ಹರೀಶ?
ಇವನು ಮಾಡುವ ಕೆಲಸ ಮಾಡ್ದಮ್ಮ, ಅದಕ್ಕೆ ಆಗ್ಬಾರ್ದೆ ಆಯ್ತು.
ಏನು ಮಾಡಿದ್ನ?
ದೇವ್ರ ಮೇಲೆ ಎಕ್ಕಿ ದೇವ್ರ ಕಿರೀಟ ಅದೇ, ಅದನ್ನ ಎತ್ಕೊಳಕ್ ಹೋದ್ನು, ಅಲ್ಲಿಂದ ಬಿದೋಗ್ಬಿಟ್ನು.
ಅಲ್ಲ, ದೇವ್ರ ಮೇಲಿರೋ ಕಿರೀಟಕ್ಕೆ ನಿನ್ಗೇನ ಕೆಲಸ? ಏನು ನಿನ್ ಕೆಲಸ?
ಸರಮ್ಮ ಶಾಂತಮ್ಮ, ಈ ಊರ್ಕ ನನ್ನ ಕರುಣ ಮುಗೀತು. ನಾನು ಓದ್ತಾ ಇದ್ದೀನಿ ಊರು ಬಿಟ್ಟು.
ಯಾಕೋ ಚಿಕ್ಕೋನೆ ಹಂಗಂತ ಇದೆಯಾ?
ನಮ್ಮ ಅಪ್ಪನ ದೇವಸ್ಥಾನಕ್ಕೆ ಯಾರನ್ನೂ ಕರ್ಕೊಂಡೋಗ್ಬೇಡ ಅಂತ ಹೇಳಿದ್ನು. ಇವಾಗ ಇವ್ನಿಗೆ ಹಿಂಗಾಗದೆ ದೇವಸ್ಥಾನಕ್ಕೆ ಹೋಗಿ ಅಂತಂದರೆ ನಮ್ಮ ಅಪ್ಪನ ಸುಮ್ಮನೆ ಬಿಡ್ತಾನ? ನಾನಿರಲ್ಲಮ್ಮ, ನಾನು ಹೊರಟೋಗ್ತೀನಿ ಊರು ಬಿಟ್ಟು. ನಮ್ಮ ಅಪ್ಪನ ಇದಾಗ್ಬಿಡ್ತಾನೆ ಅಷ್ಟೇ.
ನೋವು ಅಣ್ಣ, ನಿಂದೇನು ತಪ್ಪಿಲ್ಲ, ಸುಮ್ಮನೆ ಇರೋಣ. ಅಣ್ಣ, ಎಲ್ಲಿದ್ಯಣ್ಣ? ಎಲ್ಲಿದ್ಯಾ?
ಏ ಹೋಗಲೇ ಹೋಗ, ನಿನ್ನಿಂದ ನನ್ನ ಜೀವನ ಹಾಳಾಯ್ತು. ಇವಾಗ ನಾನು ಎಲ್ಕ ಹೋಗೋದು, ಏನೋ ಮಾಡೋದು?
ನಾವು ನಿಂದೇನು ತಪ್ಪಿಲ್ಲ, ಸುಮ್ಮನೆ ಇರೋಣ. ನಿಂದೇನು ತಪ್ಪಿಲ್ಲ, ನೀನು ಯಾರ ಹತ್ರ ಏನು ಹೇಳ್ಬೇಡ, ಸುಮ್ಮನೆ ಇರು.
ಎಲ್ಲ ನೀನೇ ಮಾಡಿದ್ದು. ಹ್ಞೂ, ದೇವರು ಹಂಗೆ ಹೇಳ್ತಾನೆ ಹಿಂಗೆ ಹೇಳ್ತಾನೆ ಅಂತ ಇವಾಗ ನೋಡ್ದೆ ಎಂಥ ಕೆಲಸ ಆಗೋಯ್ತು.
ಅಲ್ಲ ಹರೀಶ, ನಿಂಗೇನು ಬುದ್ಧಿ ಗಿತ್ತಿ ಅದೇನೋ? ದೇವ್ರ ಮೇಲೆ ಎಕ್ಕಿ ನಿಂತ್ಕೊಂತಾರೇನೋ? ಎಂಥ ಕೆಲಸ ಆಗುತ್ತೆ ನೋಡಪ್ಪ, ಕಣ್ಣುಗಳು ಕಳ್ಕೊಂಡು ಕೂತ್ಕೊಂಡಿದ್ಯಲ್ಲೋ, ಏನೋ ಮಾಡೋದು?
ದುಡಿಯೋ ಮಕ್ಳು ಹಿಂಗಾಗೋದ್ರೆ ನಮ್ಮಂಥ ಮುದುಕರು ಏನು ಮಾಡೋದು ಹೇಳು? ನೀನು ಹೊಟ್ಟೆ ಉದ್ಯೋಗ.
ಸಾವಿತ್ರಿ, ಸಾವಿತ್ರಿ.
ಏನ್ ಮವ?
ನನ್ನ ಬಟ್ಟೆಗಳೆಲ್ಲ ಕೊಡು, ನಾನು ಊರು ಬಿಟ್ಟು ಹೊರ್ಟೋಯ್ತೀನಿ.
ಊರ್ ಬಿಟ್ಟು ಹೋಗ್ತಾ ಇದೀಯಾ?
ಸಾವಿತ್ರಿ, ನನ್ನ ಬಟ್ಟೆಗಳೆಲ್ಲ ಕೊಟ್ಬಿಡು, ನಾನು ಊರು ಬಿಟ್ಟು ಹೊರಟೋಗ್ತೀನಿ.
ಯಾಕೆ ಮವ, ಏನಾಯ್ತು? ಊರ್ ಬಿಟ್ಟು ಹೋಗಂತ ಪರಿಸ್ಥಿತಿ ಏನ್ ಬಂತು? ಇಲ್ಲಿ ನೋಡಮ್ಮ ಸಾವಿತ್ರಿ. ಶಾಂತಮ್ಮ, ಯಾಕಮ್ಮ ಅಳ್ತಾ ಇದೀಯ? ಏನಾಯ್ತಮ್ಮ? ನೋಡಮ್ಮ, ದೇವಸ್ಥಾನಕ್ಕೆ ಹೋಗಿದ್ರಂತೆ, ನಾಗಪ್ಪನ ದೇವಸ್ಥಾನಕ್ಕೆ. ಏನೋ ಇವನು ದೇವ್ರ ಮೇಲಕ್ಕೆ ಏನೋ ಕಿರೀಟ ಎತ್ಕೊಳಕ್ ಹೋದ್ನಂತೆ. ಅಲ್ಲಿಂದ ಬಿದ್ದು ಕಣ್ಣಿಗೆ ಕಾಣಿಸ್ತಿದ್ದಂಗೆ ಆಗೋಗದಮ್ಮ ನನ್ನ ಮಗನ್ಗ. ಏನ್ ಹೇಳ್ತಾ ಇದೆಯಾ ಶಾಂತಮ್ಮ? ನಿಮ್ಮ ಮಗನ ಕಣ್ಣಿಗೆ ಕಾಣಿಸ್ತಾ ಇಲ್ಲ? ಇಲ್ಲಮ್ಮ ಸಾವಿತ್ರಿ. ನೋಡಮ್ಮ, ಎಂತ ಕೆಲಸ ಆಗೋಯ್ತು. ಮವ, ಏನ್ ಮಾಡ್ದೆ ಮವ? ಯಾಕ ಕರ್ಕೊಂಡು ಹೋಗಕ್ ಹೋಗಿದ್ದ ಹುಡುಗನ ದೇವಸ್ಥಾನಕ್ಕ?
ಅವನು ನಂಗೆ ಕಷ್ಟ ಅದೇ, ಎಷ್ಟು ದುಡ್ದು ಕಾಸು ಕೈಯಾಗೇನಿಲ್ಲಲ್ಲ, ಆಮೇಕ ನಾನು ದೇವ್ರ ಹತ್ರ ಕೇಳ್ತೀನಿ ಅಂತನು. ಅದಕ್ಕೆ ಹೋದ್ರೆ ಹೋಗ್ಕೊಳ್ಳಿ ಅಂತ ಬೀಗ ಎತ್ಕೊಂಡು ಕರ್ಕೊಂಡು ಹೋದ್ನೆ. ನಾನು ಹೇಳಿದ್ನೆ ಬೇಡ ಅಂತ. ದೇವರೇ ಹೇಳ್ತಂತೆ ಇವನ್ ಕಿವ್ಯಾಗ, ನೀನು ಎತ್ಕೊಂಡೋಗಿ ಒಂದು ದಿವಸ ನಿಮ್ಮ ಮನೆಗೆ ಕಿರೀಟನ, ನಿಂಗೆ ಒಳ್ಳೇದು ಮಾಡ್ತದೆ ಅಂತ. ಇವನು ದೇವ್ರ ಮೇಲೆ ಕಿರೀಟ ಎತ್ಕೊಳಕ್ಕೆ ಹೋದ್ನಾ, ಗುಡುಗು ಮಿಂಚು ಮಳೆ ಎಲ್ಲ ಬಂದ್ಬಿಟ್ಟು ಅದು ಬುಕ್ಕನ ಬಿದ್ದೋಗ್ಬಿಟ್ಟ. ಇವಾಗ ಎದ್ರೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾವನೆ. ಅಪ್ಪನ ತಿಳಿದ್ರೆ ನನ್ನ ಸಾಯ್ಸಾಕ್ತಾನೆ, ನನ್ನ ಬಟ್ಟೆಗಳು ನಂಗೆ ಕೊಡು, ನಾನು ಊರು ಬಿಟ್ಟು ಹೊರಟೋಗ್ತೀನಿ. ಇವನೇ ಹೇಳಿದ್ದು, ದೇವರೇ ಹೇಳಿದ್ದು ನಂಗೆ. ಹ್ಞೂ, ಇದು ಕಿರೀಟ ಎತ್ಕೊಂಡೋಗಿ ಮನೆಗಿಕ್ಕ, ನಿಂಕ ಒಳ್ಳೇದಾಗ್ತದೆ ಒಂದು ರಾತ್ರಿ ಇಕ್ಕ ಅಂತ. ಅದಕ್ಕೆ ಹ್ಞೂ ಸರಿ ಅಂತ ಹೇಳಿದ್ದು. ನಂದೇನು ತಪ್ಪಿಲ್ಲ ಸಾವಿತ್ರಿ, ಅಪ್ಪನ ನನ್ನ ಒಯ್ದಾಗ್ತಾನೆ, ಏನೇನೋ ಮಾಡು ಸಾವಿತ್ರಿ, ಇಲ್ಲಾಂದ್ರೆ ಬಟ್ಟೆಗೆ ಕೊಟ್ಬಿಡು, ನಾನು ಊರು ಬಿಟ್ಟು ಹೊರಟೋಗ್ತೀನಿ.
ಅಯ್ಯೋ, ನಿಂದೇನು ತಪ್ಪದ ಬಿಡಪ್ಪ, ನಿಂದೇನು ತಪ್ಪದ ಬಿಡು. ಇವ್ನು ದುರಾಂಕಾರ ಜಾಸ್ತಿಯಾಗಿ ಮಾಡ್ಕೊಂಡ್ರೆ ಕೆಲ್ಸಕ್ಕೆ ನೀನ್ಯಾಕ ಊರು ಬಿಟ್ಟು ಹೋತೀಯ? ಏನೋ ಕಷ್ಟ ಅಂತ ನಮ್ಮ ಹತ್ರ ಬಂದು ಹೇಳಿದ್ರೆ ನಾವು ಸಹಾಯ ಮಾಡ್ತಿರಲ್ಲ. ಇಂಥ ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೇದಾಗ್ತದೆ ಅಂತ ನೀನ್ಯಾಕೆ ಊರು ಬಿಟ್ಟು ಹೋತೀಯ ಈ ನನ್ನ ಮಗನ ದುರಂಕಾರಕ್ಕ? ಮವ, ನೀನ್ಯಾಕೆ ಮವ ಊರು ಬಿಟ್ಟು ಹೋತೀಯ? ನೀನೇನು ತಪ್ಪು ಮಾಡಿಲ್ಲ, ಸುಮ್ಮನೆ ಮವ, ನೀನು ಸುಮ್ಮನೆ ಇರು. ನೀನ್ಯಾಕೆ ಬೇಜಾರು ಮಾಡ್ಕೊಂತೀಯ? ನಿಂದೇನು ತಪ್ಪಿಲ್ಲ. ಆ ಹುಡುಗನ್ ತಾನೇ ದೇವ್ರ ಎತ್ಕೊಳಕ್ ಹೋಗಿದ್ವು, ನೀನು ಬೇಡ ಅಂತ ಹೇಳ್ದೆ ತಾನೇ?
ಹ್ಞೂ ಸಾವಿತ್ರಿ, ಬೇಡ ಅಂತ ನಾನು ಹೇಳಿದ್ನೆ ಆ ಹುಡುಗನ, ಆದರೂ ನನ್ನ ಮಾತು ಕೇಳೇ ಇಲ್ಲ, ಎಕ್ಕೋಗ್ಬಿಟ್ನು ದೇವ್ರ ಮೇಲೆ.
ಏನಪ್ಪ, ನಿಂಗೇನು ಬುದ್ಧಿ ಇಲ್ಲೇನಪ್ಪ? ಹಾಂ, ದೇವ್ರ ಮೇಲೆ ಎಕ್ಬಿಟ್ಟು ಅದನ್ನ ಎತ್ಕೊಳಕ್ ಹೋತಾರ? ದೇವ್ರ ಮೇಲೆ ಎಕ್ಕದವ್ರುಂಟಾ? ಪ್ರಾಣನೇ ಹೋಗ್ಬೇಕಾಗಿತ್ತು. ಏನೋ ದೇವರು ಜೀವ ಕೊಟ್ಟವನೇ, ಕಣ್ಣಿಗೆ ಕಿತ್ಕೊಂಡವನೇ. ಅಲ್ಲ, ನಮ್ಮ ಯಜಮಾನ್ ಕಷ್ಟ ಅಂತ ನೀನು ಕರ್ಕೊಂಡು ಹೋದ್ನು ತಾನೇ, ನೀನು ಇಂಥ ಕೆಲಸನ ಮಾಡೋದು? ಇವಾಗ ನಮ್ಮ ಮಾವನ್ ಎಷ್ಟು ಬೈತಂತ ಹೇಳ್ದ ನಮ್ಮನ್ನ. ಅಲ್ಲ, ದೇವ್ರು ಹೇಳುತ್ತು ಅಂತ ಯಾಕೆ ಸುಳ್ಳು ಹೇಳ್ದೆ ನೀನು ನಮ್ಮ ಯಜಮಾನ್ ಹತ್ರ? ಹಾಂ ಅಮ್ಮ, ನನ್ನ ಒಳಗೆ ಕರ್ಕೊಂಡು ಹೋಗಮ್ಮ, ಒಳಗೆ ಕರ್ಕೊಂಡು ಹೋಗುವ. ನಡಿಯಪ್ಪ, ಉಪ್ಪು ತಿಂದ ಮೇಲೆ ನೀರು ಕುಡಿಯಬೇಕು ನಡಿ. ಮಾಡಿದ್ದು ನಮ್ಮ ಮಾರಾಯ ಅಂತ.
ನಾನಿರಲ್ಲ ಸಾವಿತ್ರಿ, ಅಪ್ಪ ನನ್ನ ಒಯ್ತಾನೆ, ನಾನಿರಲ್ಲ, ನಾನು ಹೊರಟೋಗ್ತೀನಿ.
ಸುಮ್ಮನೆ ಮಾವ, ನಿಂದೇನು ತಪ್ಪಿಲ್ಲ, ನೀನೇ ಗೊತ್ತೀಯ? ಮಾವನ ಹತ್ರ ನಾನು ಮಾತಾಡ್ತೀನಿ, ಸುಮ್ಮನೆರು. ಹಂಗು ಏನೋ ನಮ್ಮ ಮಾವನ್ ಹೋಗು ಅಂತಂದ್ರೆ ನಾವು ಇಬ್ರು ಹೊರಟೋಗ್ಬಿಡೋಣ. ಸುಮ್ಮನೆರು, ನಿಂದೇನು ತಪ್ಪಿಲ್ಲ.
ಹಂಗಾದ್ರೆ ನಂದೇನು ತಪ್ಪಿಲ್ಲ?
ಇಲ್ಲ, ನಿಂದೇನು ತಪ್ಪಿಲ್ಲ. ಮಾವನ್ ಬರ್ಲಿ, ಸುಮ್ಮನೆ, ನಾನು ಮಾತಾಡ್ತೀನಿ. ಬಾ, ಮನೆಗೆ ಹೋಗೋಣ ಬಾ. ಮಾವನ್ ಬರ್ಲಿ ಬಾ, ಆಮೇಲೆ ಮಾತಾಡೋಣ. ಮುಂದುವರಿಯುವುದು.